Hello everyone, welcome back to my YouTube channel.
Hi everyone.
ಇವತ್ತು ನಾನು ಹರಿ ಇಬ್ರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ. ಎಲ್ಲಿ ಅಂತ ನನ್ನ ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ.
ಹೊಸ ಬೈಕ್ ತೊಗೊಂಡೋಗಿಂದ ನನಗೆ ಮನೆ ದೇವ್ರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅನ್ನೋ ಆಸೆ ಇತ್ತು. ಸೊ ಅದರಿಂದ ಗಾಡಿ ವಾಶೆಲ್ಲ ಮಾಡಿಕೊಂಡು ಮಾರ್ನಿಂಗು ಮನೆ ಬಿಟ್ವಿ ನಾವು. ನಮ್ಮ ಮನೆ ದೇವ್ರ ದೇವಸ್ಥಾನ ನೆಲಮಂಗ್ಲದಲ್ಲಿರೋದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ಬ್ಯಾಂಗ್ಳೂರು ಸಿಟಿಲಿ ಅದು ಬೇರೆ ಮೇ ಫಸ್ಟು ರಜಾ ಅಲ್ಲ, ಅದರಿಂದ ಫುಲ್ ಟ್ರಾಫಿಕ್ ಇತ್ತು. ನಮ್ಮ ಮನೆಯಿಂದ almost one and half and two hours journey ದೇವಸ್ಥಾನ ತಲುಪಿದ್ವಿ ನಾವು. ದೇವಸ್ಥಾನದ ಹೆಬ್ಬಾಗಿಲು ಇದು. ನೆಲಮಂಗ್ಲದಿಂದ ಸ್ವಲ್ಪ ಮುಂದಕ್ಕೆ. ಇದನ್ನು ಆ್ಯಕ್ಚುಲಿ ರೈಲ್ವೆ ಗೊಲ್ಲಳ್ಳಿ ಅಂತಲೂ ಕೂಡ ಕರೀತಾರೆ. ಗೊಲ್ಲಳ್ಳಿ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಟೆಂಪಲ್ಗೆ ಹೆಸರಿರೋದು. ಇದು ನೋಡಿ, ನಿಮಗೆ ಇದು ಫೋಟೋ ನೋಡಿದಾಗಲೇ ಗೊತ್ತಾಗುತ್ತೆ, ಟ್ರೈನ್ ಇದೆ. ಟ್ರೈನ್ ಟ್ರ್ಯಾಕ್ ಮೇಲೆ ಆಂಜನೇಯ ಸ್ವಾಮಿ ಫೋಟೋ. ಇದು ಈ ದೇವಸ್ಥಾನಕ್ಕೆ ಒಂದು ಹಿಸ್ಟ್ರಿ ಕೂಡ ಇದೆ, ಅದು ನಿಮಗೆ ತಿಳಿಸ್ಕೊಡ್ತೀನಿ. ಪೂಜೆ ಮಾಡಿಸೋದಕ್ಕೆ ಅಂದ್ಬಿಟ್ಟು ಪೂಜೆದ ಐಟಮ್ಸು ಹೂವು ಎಲ್ಲ ತಗೊಂಡು ಪೂಜೆ ಮಾಡಿಸಿದ್ವಿ ದೇವಸ್ಥಾನದಲ್ಲಿ. ಇದು ನೋಡಿ, ಕೋದಂಡರಾಮಸ್ವಾಮಿ, ಲಕ್ಷ್ಮಣ ಸೀತಾ ರಾಮ ಸಮೇತ ಆಂಜನೇಯ ಇರೋದು. ಆ್ಯಕ್ಚುಲಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಿದೆ, ಕಟ್ತಿದ್ದಾರೆ ದೇವಸ್ಥಾನ. ಸೊ ಅದರಿಂದಾಗಿ ಪೂಜೆ ಎಲ್ಲ ಈ ದೇವಸ್ಥಾನದಲ್ಲೇ ನಡೆಯುತ್ತೆ. ನೋಡಿ, ಗಾಡಿಗೆ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಪೂಜೆ ಮಾಡ್ಸೋಕ್ಕೆ ಹೊರಟ್ವಿ. ಅಲ್ಲಿರೋ ಐನೋರೇನೆ ಪೂಜೆ ಮಾಡಿಕೊಟ್ರು. ಪೂಜೆ ಎಲ್ಲ ಚೆನ್ನಾಗಾಯಿತು, ಸಿಂಪಲ್ಲಾಗಿಯೇ.
ಬೈಕ್ ಪೂಜೆ ಮಾಡಾದ್ಮೇಲೆ ಒಂದು ರೌಂಡು ಹೋಗ್ಬಿಟ್ಟು ಬಂದ್ವಿ. ಹರೀಶ್ ಅವರು ಒಂದು ಸರಿ ಓಡಿಸ್ಕೊಂಬಂದರು, ನಾನೊಂದು ಸತಿ ಓಡಿಸ್ಕೊಂಬಂದೆ ಅಲ್ಲೇ ದೇವಸ್ಥಾನದ ಹತ್ರನೇ. ಕನ್ಸ್ಟ್ರಕ್ಷನ್ ನಡೀತಿದೆಯಲ್ಲ ಆ ದೇವಸ್ಥಾನನೇ ಇದು, ಅಲ್ಲೇ ಪಕ್ಕದಲ್ಲೇ ಕೂಡ ಇದೆ. ಇದಕ್ಕೆ ರೈಲ್ವೆ ಗೊಲ್ಲಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅನ್ನೋ ಇನ್ನೊಂದು ಹೆಸರಿದೆ ಅಂತ ನಿಮ್ಗಾಗಲೇ ಹೇಳಿದ್ದೆ. ಏನಕ್ಕೆ ಆ ರೀತಿ ಹೆಸರು ಬಂತು ಅಂದರೆ, ಈ ದೇವಸ್ಥಾನದ ಹಿಂದೆಗಡೆನೇ ರೈಲ್ವೆ ಟ್ರ್ಯಾಕ್ ಇದೆ ಸ್ವಲ್ಪ ದೂರದಲ್ಲೇ. ಅಲ್ಲಿ ಒಂದು ಕಡೆ ಕಂಬಿ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿರುತ್ತೆ. ಆವಾಗ ಟ್ರೈನ್ ಬರ್ತಾ ಇರುತ್ತೆ, ಅದನ್ನು ತಡೆಯೋದಕ್ಕೆ ಆವಾಗಿನ ಕಾಲದಲ್ಲಿ ಸ್ವತಃ ಆಂಜನೇಯ ಸ್ವಾಮಿನೇ ಹೋಗಿ ರೈಲನ್ನ ತಡೆದು ನಿಲ್ಲಿಸ್ತಾರಂತೆ. ಸೊ ಅದರಿಂದಾಗಿ ಅವತ್ತಿಂದ ರೈಲ್ವೆ ಗೊಲ್ಲಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಈ ದೇವಸ್ಥಾನಕ್ಕೆ ಒಂದು ಹೆಸರಿದೆ. ಸೊ ಅವತ್ತಿಂದ ಆಂಜನೇಯ ಸ್ವಾಮಿ ಅಲ್ಲೇ ಪ್ರತಿಷ್ಠಾಪನೆ ಆದರು ಅನ್ನೋ ಕೂಡ ಪ್ರತೀತಿ ಕೂಡ ಇದೆ. ನೋಡಿ, ಇದು ಗರ್ಭಗುಡಿ. ಇಲ್ಲಿ ಪ್ರಾಣದೇವರು ಇಲ್ಲೇ ಇರೋದು. ಸೊ ಅದನ್ನು ಲಾಕ್ ಮಾಡಿದ್ದಾರೆ ಕನ್ಸ್ಟ್ರಕ್ಷನ್ ನಡೆಸ್ತಾ ಇರೋ ಕಾರಣದಿಂದ. ಆ್ಯಕ್ಚುಲಿ ನಮ್ಮ ಮದುವೆ ಕೂಡ ಇಲ್ಲೇ ಆಗಿದ್ದು. ಮತ್ತು ವರ್ಷಕ್ಕೊಂದ್ಸತಿ ಇಲ್ಲಿ ರಾಮನವಮಿ ಟೈಮಲ್ಲಿ ಹಬ್ಬ ಕೂಡ ಮಾಡ್ತಾರೆ, ಜಾತ್ರೆ. ಆವಾಗ ರೈಲ್ವೆ ಡಿಪಾರ್ಟ್ಮೆಂಟ್ ಏನಿದೆಯೋ ಅವರೇ ಸ್ವತಃ ನಿಂತು ಜಾತ್ರೆ ನಡೆಸ್ಕೊಡ್ತಾರೆ ಅನ್ನೋ ಕೂಡ ಮಾತಿದೆ ಇಲ್ಲಿ. ಅವರೇ ಎಲ್ಲ ವರ್ಷಕ್ಕೊಂದ್ಸರಿ ರೈಲ್ವೆ ಡಿಪಾರ್ಟ್ಮೆಂಟ್ ಅವರೇ ನಡೆಸ್ತಾರೆ ಅನ್ನೋ ಕೂಡ ಪ್ರತೀತಿ ಇದೆ. ಪೂಜೆ ಎಲ್ಲ ಆಯಿತು, ಅಲ್ಲಿಂದ ಹೊರಟ್ವಿ ನಾವು. ತುಂಬ ಬಿಸಿಲಿದ್ರಿಂದ ಕೋಲ್ಡಾಗಿ ಜ್ಯೂಸ್ ಕುಡ್ಕೊಂಡು ಹೊರಟು ಬಂದ್ವಿ. ಸೊ ನಿಯರ್ ಬೈ ಅಲ್ಲಿಂದ ನಮ್ಮ ಅಮ್ಮರ ಮನೆ ಅಲ್ಲಿಗೆ ನಿಯರ್ ಇದೆ. ಅಮ್ಮನ ಮನೆಗೆ ಬಂದ್ವಿ, ಅಮ್ಮರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಇದು ನಾ ಅಮ್ಮ ಮನೆ, ಅಮ್ಮ ಇವರು. ನಾವು ಬಂದಿದ್ದು ಒಂಥರ ಸರ್ಪ್ರೈಸಿಂಗಾಗೇ ಇತ್ತು. ಸೊ ಅದಕ್ಕೆ ಎಲ್ಲ ಎತ್ತಿಡ್ತಿದ್ದಾರೆ. ಈವ್ನಿಂಗ್ ಅಕ್ಕ ಬಂದರು, ಪಕೋಡ ಮಾಡಿಕೊಡ್ತಿದ್ದಾರೆ ಅಕ್ಕ.
ಯಾವ್ದ್ರಲ್ಲಿ ಎಡಿಟ್ ಮಾಡ್ತೀರಾ?
ಮಗಳು ಅಲ್ಲೇ ಇದ್ದರು.
ಹಾಯ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಪಕೋಡ ತಿನ್ನೋಣ.
ನಮಕ್
ಪಕೋಡ ಪಕೋಡ, ಬನ್ನಿ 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 ಜನರೇ.
ನೀನೇನು ಪಟ್ನ ಕಟ್ತಾ ಇದೀಯಾ ಪಕೋಡನ?
ಇದೇನೋ ಗೊತ್ತಿಲ್ಲ.
ಟೊಮೊಟೊ ಮಾಡು.
ಇವತ್ತಿನ ದಿನ ಮಾತ್ರ ಒಂಥರ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಒಂದು ಮಂತ್ ಆಯಿತು ಗಾಡಿ ತೊಗೊಂಡು. ಪೂಜೆ ಮಾಡಿಸ್ಬೇಕು ಅಂತ ತುಂಬ ಅಂದ್ಕೊತಿದ್ದೆ, ಮಾಡಿಸ್ಕೊಂಡು ಬಂದ್ವಿ. ಅಮ್ಮನೂ ನೋಡ್ದಂಗಾಯಿತು, ಮಗಳನ್ನ ಎಲ್ಲ ನೋಡ್ದಂಗಾಯಿತು. ಆಂಜನೇಯ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಇರಲಿ. ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much. Subscribe ಮಾಡೋದನ್ನು ಮರಿಬೇಡಿ. Thank you all.